ರವೆ ಉಂಡೆ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ, ಈ ಗ್ಲಾಸ್ ಅಳತೆಯಿಂದ ಎರಡು ಗ್ಲಾ ಎರಡೂವರೆ ಗ್ಲಾಸಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಮೂರು ಗ್ಲಾಸಷ್ಟು ರವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಹುರ್ಕೊಂಡಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದನ್ನು ಪಾಕ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ರವೆ ಉಂಡೆ ಮಾಡೋಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಸಕ್ಕರೆನ ಎರಡೂವರೆ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ತೊಯ್ಯುವಷ್ಟೇ, ಸಕ್ಕರೆ ತೊಯ್ಯುವಷ್ಟೇ ನೀರು ಹಾಕ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ನೀರು ಹಾಕೊಂಡ್ಬಿಡೋಣ ಫ್ರೆಂಡ್ಸ್ ಇದಕ್ಕೆ. ಇಲ್ಲಿ ನೋಡಿ, ಚೆನ್ನಾಗಿ ಎಷ್ಟು ಸಾಕು, ಎಷ್ಟಾದರೆ ನೀರು ಸಾಕು. ಹೇಗೆ ಮಾಡೋದಂತ ತೋರಿಸ್ತೀನಿ ನಾನು ನಿಮಗೆ. ಅನ್ಕೊಂಡಕ್ಕೆ ಈ ಥರ ಎಲ್ಲ ಫುಲ್ ಇಷ್ಟು ನೀರಾದರೆ ಸಾಕು ನೋಡಿ ಫ್ರೆಂಡ್ಸ್. ಹೇಗೆ ಆನ್ ಬರುತ್ತೆ, ಹೇಗೆ ಆನ್ ಮಾಡ್ಕೋಬೇಕು ಎಲ್ಲನೂ ಹೇಳ್ತೀನಿ ನೋಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ ಚೆನ್ನಾಗಿ ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೇನು ಇದನ್ನು ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ರವಾನ ಈ ಥರ ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಇವಾಗ ಇಲ್ಲಿ ಪಾಕ ಕೂಡ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಪಾಕ ಬರಬೇಕು. ಅದು ಹೇಗೆ ಒಂದೆಳೆ ಪಾಕ ಬರೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಪಾಕ ಬರುತ್ತೆ ಹೇಗೆ ಅಂತ ಹೇಳಿ. ತಳ ಹಿಡಿದೇ ಇರೋ ಹಾಗೆ ಪೂರ್ತಿ ಚೆನ್ನಾಗಿ ಹಾಗೆ ಕೈ ಆಡಿಸ್ತಾ ಇರಬೇಕು ಪಾಕ ಬರೋವರೆಗೂ ಕೂಡ. ಈ ಥರ ನೋಡಿ ಚೆನ್ನಾಗಿ ಕುದೀತಾ ಇದೆ. ಆಮೇಲೆ ಹೀಗೆ ಕಟ್ ಆಗಬಾರ್ದು, ಕಂಟಿನ್ಯೂಯಸ್ ಆಗಿ ಈ ಥರ ಬೀಳ್ತಾ ಇರಬೇಕಿದು. ಅಂದರೆ ಸ್ವಲ್ಪ ಒಂದು ಮಟ್ಟಿಗೆ ಆನ್ ಬಂದಿದೆ ಅಂತ ಅರ್ಥ. ಕಟ್ ಆಗ್ತಾ ಇದ್ದರೆ ಇನ್ನೂ ಆನ್ ಬಂದಿಲ್ಲ ಅಂತ ಅರ್ಥ. ಹಾಗೆ ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಆನ್ ಚೆಕ್ ಮಾಡೋಕ್ಕೋಸ್ಕರ. ಈಗಂತೂ ಕುದೀತಾ ಇದೆ ಚೆನ್ನಾಗಿ. ಇವಾಗ ನೋಡಿ ಇಲ್ಲೊಂದು ಪ್ಲೇಟಿಗೆ ಹಾಕಿ ನೋಡೋಣ. ಅದು ನೋಡಿ ಈ ಥರ ಆಗಬಾರ್ದು, ಇನ್ನೂ ಗಟ್ಟಿ ಬರಬೇಕು ಇನ್ನೊಂದು ಸ್ವಲ್ಪ.
ಆಲ್ಮೋಸ್ಟ್ ಬಂದಿದೆ, ಇನ್ನೂ ಒಂದು ಸ್ವಲ್ಪ ಬರಬೇಕಷ್ಟೆ. ಇವಾಗ ಆಲ್ರೆಡಿ ಪಾಕ್ ಬಂದಿದೆ ನೋಡಿ ಫ್ರೆಂಡ್ಸು. ಯಾವ ಥರ ಅನ್ನೋದನ್ನು ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಒಂದು ಡ್ರಾಪ್ ಹಾಕ್ತಾಯಿದ್ದೀನಿ, ಬಟ್ ಅದು ಈ ಥರ ಇದೆ ನೋಡಿ. ಇವಾಗ ಇದು ಪಾಕ್ ಬಂದಿದೆ ಅಂತ ಅರ್ಥ. ಇವಾಗ ಇದರಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರು ಮತ್ತು ಡ್ರೈ ಫ್ರೂಟ್ಸ್ ಏನಾದರೂ ಹಾಕೋತಿದ್ರೆ ಹಾಕ್ಕೊಳ್ಳಿ. ಹಾಕೊಂಡ್ಬಿಟ್ಟು ರವೆ ಹಾಕಿ ಮಿಕ್ಸ್ ಮಾಡಬೇಕು. ಇದು ಪಾಕ ಅಂತೂ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ನೀವು ಏನೇನು ಬೇಕು ಅದನ್ನು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಆ್ಯಡ್ ಮಾಡ್ತೀನಿ ನಾನು. ಡ್ರೈ ಫ್ರೂಟ್ಸ್ ಹಾಕಿದ್ದೆ, ಇವಾಗ ಏಲಕ್ಕಿ ಪೌಡ್ರು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ಪೌಡ್ರ್ ಕೂಡ ಹಾಕೋತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಮಿಕ್ಸ್ ಮಾಡ್ಕೊಂಡು ರವೆ ಹಾಕೊಂಡ್ಬಿಡ್ತೀನಿ. ಇವಾಗ ರವೆ ಕೂಡ ಹಾಕೊಂಡ್ಬಿಡ್ತೀನಿ. ಈಸಿಯಾಗಿ ಮಾಡ್ಕೋಬೋದು ನೋಡಿ ರವೆ ಉಂಡೆನ. ಒಬ್ಬೊಬ್ಬರು ಹೇಳ್ತಾರೆ ಆನ್ ಮಾಡಿಕೊಂಡು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಈಸಿಯಾಗಿದೆ. ಈ ಥರ ನೋಡ್ಕೊಂಡು ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ, ಮತ್ತು ಬೇಗ ಕೂಡ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ನಾನೆಲ್ಲ ರವೆ ಹಾಕ್ಕೊಂಡೆ. ಇವಾಗ ಇಷ್ಟಿದೆ ಇದು ಈ ಥರ, ಬಟ್ ಗಟ್ಟಿ ಆಗುತ್ತೆ. ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಸ್ವಲ್ಪ ಗಟ್ಟಿ ಆಗುತ್ತೆ. ರವೆ ಇರುತ್ತಲ್ಲ, ಹಾಗಾಗಿ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹೇಗೆ ಉಂಡೆ ಕಟ್ಟೋದಂತ ತೋರಿಸ್ತೀನಿ ನಾನು ನಿಮಗೆ. ಇದು ಸ್ವಲ್ಪ ಗಟ್ಟಿ ಆಗಲಿ ಫ್ರೆಂಡ್ಸ್, ಅಲ್ಲಿವರೆಗೆ ಬಿಡೋಣ ಇವಾಗ ಇದನ್ನು. ಇಲ್ಲಿ ನೋಡಿ ಈ ಥರ ಆಗಿದೆ. ಈ ಥರ ಆದರೆ ಸಾಕು, ಗಟ್ಟಿ ಆಗುತ್ತೆ ತಾನೇ. ಒಂದು ಐದು ಅಥವಾ ಹತ್ತು ನಿಮಿಷ ಬಿಟ್ಬಿಟ್ಟು ಉಂಡೆ ಕಟ್ಟೋದನ್ನು ತೋರಿಸ್ತೀನಿ ನಾನು ನಿಮಗೆ. ಇದು ಸ್ವಲ್ಪ ಆರಬೇಕು, ಆರಿದ ಮೇಲೆ ಉಂಡೆ ಕಟ್ಟೋಕೆ ಬರುತ್ತೆ. ಇಷ್ಟಾದರೆ ಸಾಕು ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೊರಗಡೆ ಇಡ್ತೀನಿ ಇದನ್ನು, ಸ್ವಲ್ಪ ಗಾಳಿಗೆ ಇದು ಗಟ್ಟಿ ಆಗುತ್ತೆ. ಗಟ್ಟಿ ಆಗಲಿ, ಅದಾದಮೇಲೆ ಉಂಡೆ ಕಟ್ಟೋದನ್ನು ತೋರಿಸ್ತೀನಿ ನಾನು ನಿಮಗೆ. ಈ ಥರ ಇದೆ ನೋಡಿ, ಈ ಥರ ಇದ್ದರೆ ಸಾಕು.
ಉಂಡೆ ಕಟ್ಟು ಮುಂದಾಗ ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್. ಈ ಥರ ಉಂಡೆ ಬರುತ್ತೆ ನೋಡಿ, ಚೆನ್ನಾಗಾಗುತ್ತೆ. ತುಂಬ ಸಾಫ್ಟಾಗಿ ಕೂಡ ಇರ್ತವೆ ಉಂಡೆ. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ. ಇನ್ನೊಂದು ಸರಿ ಉಂಡೆ ಕಟ್ಟಬೇಕಾದ್ರೂ ತೋರಿಸ್ತೀನಿ ನಿಮಗೆ. Thank you.